ನಮಸ್ಕಾರ ಸರ್.
ಸರ್, ಆಕ್ಚುಲಿ RCB ಗೆದ್ದಾಗ ಎಲ್ಲರೂ ಫ್ರೀ ಕೊಟ್ರಿ ಅಂತ ಗೊತ್ತಾಯ್ತು.
ಹೌದು ಸರ್.
ಏನ್ ಹಂಗೆ ವಿಶೇಷ ಸರ್ ಆ ಥರ ಎಲ್ಲ ಇದು ಮಾಡೋದು?
RCB ಗೆದ್ರಲ್ಲ ಅಂತ 18 ವರ್ಷದಿಂದ ಬೋರ್ಡ್ ಹಾಕೊಂಡ್ ಬರ್ತಿದ್ದೆ.
ಹಾಂ ಹಾಂ
ಒಂದು ವರ್ಷನೂ ಗೆದ್ದಿನಿಲ್ಲ. ಕಸ್ಟಮರ್ ಎಲ್ಲ ನೀನು ಬೋರ್ಡ್ ಹಾಕ್ಬಿಡಪ್ಪ, ಅವ್ರು ಗೆಲ್ಲಲ್ಲ ನೀನು ಕೊಡಲ್ಲ, ಅವ್ರು ಗೆಲ್ಲಲ್ಲ ನೀನು ಕೊಡಲ್ಲ ಅಂತ ಹಂಗಿಸ್ತಾನೆ ಇದ್ರು.
ಹಾಂ
ಈ ಸಲ ಹೊಡೆದೇ ಬಿಟ್ರು.
ಹಾಂ
1700 ಜನಕ್ಕೆ ಫ್ರೀಯಾಗಿ ಕೊಟ್ಟೆ ಪಾನಿಪುರಿ, masala puri 1700 ಜನಕ್ಕೆ.
1700 ಜನ. ಓಕೆ, ಡೈಲಿ ಎಷ್ಟು ಜನ ಬರ್ತಾರೆ ಅಂದಾಜು?
ಡೈಲಿ ಒಂದು 400 ಜನ ಬರ್ತಾರೆ.
400 ಜನ. ಅವತ್ತ 1700 ಜನ ಬಂದಿದ್ರು.
ಅವತ್ತು 1700 ಜನ ಬಂದಿದ್ರು.
ಮುಂಚೆ ಇವಾಗ ಎಲ್ಲಿದ್ದೀನಪ್ಪ ಅಂತಂದ್ರೆ ನಂದಿನಿ ಲೇಔಟ್ ಸರ್ಕಲ್ ಹತ್ರ ಅನಿಲ್ ಚಾಟ್ಸ್ ಅಂತ ಏನು ಚಾಟ್ಸ್ ಅಂಗಡಿ ಇದೆಯೋ ಅಲ್ಲಿದ್ದೀನಿ. ಸೊ ಇಲ್ಲಿ ಏನು ವಿಶೇಷತೆ, ಏನು ಪಾನಿಪುರಿ ಮಾಡೋ ಹತ್ರ ಏನು ವಿಶೇಷತೆ ಇರತ್ತಪ್ಪ, ಎಲ್ಲ ಕಡೆ ಪಾನಿಪುರಿ ಸಿಗುತ್ತೆ ಅಂತ ನೀವು ಅಂದ್ಕೋಬೋದು, ಆದರೂ ಇಲ್ಲಿ ವಿಶೇಷತೆ ಇದೆ. ಸೊ ನೀವು ನೋಡ್ತಾ ಇರಲ್ಲ, ಅನಿಲ್ ಚಾಟ್ ಸೆಂಟರು ಈ ಸಲ ಕಪ್ ನಮ್ಮದು ಅಂದರೆ ಇವರು ವರ್ಷ ವರ್ಷ ಅಂದರೆ ಯಾವಾಗ IPL ಇರುತ್ತೋ ಆ ಟೈಮಲ್ಲೆಲ್ಲ ಈ ಥರ ಒಂದು ಬೋರ್ಡ್ ಹಾಕ್ತಾ ಇರ್ತಾರೆ. ಈ ಸಲ ಕಪ್ ಹೊಡೆದ್ರೆ ನಾವು ಫ್ರೀ ಪಾನಿಪುರಿ ಕೊಡ್ತೀವಿ ಅಂತ ಬೋರ್ಡ್ ಹಾಕ್ತಾನೆ ಇದ್ರು. ಸೊ ಅದು ಒಂದು ಖುಷಿ ಸುದ್ದಿ. ಆ ಒಂದು ಖುಷಿಗೆ ಇವರು RCB ಗೆದ್ದ ಖುಷಿಯಲ್ಲಿ RCB ಯಾವತ್ತು ಗೆಲ್ತೋ ಅವತ್ತು ಫುಲ್ಲು ಉಚಿತವಾಗಿ ಫ್ರೀಯಾಗಿ ಪಾನಿಪುರಿನ ಕೊಟ್ಟರು. ಪಾನಿಪುರಿ, masala puri ಏನೇ ಆಗ್ಬೋದು. ಸೊ 1000 ಎಷ್ಟು ಜನಕ್ಕೆ ಪಾನಿಪುರಿ ಕೊಟ್ಟರು ಮತ್ತು ಹೇಗಿತ್ತು ಅವತ್ತು ಎಲ್ಲವನ್ನೂ ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಮತ್ತೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಈ ಚಾಟ್ಸಲ್ಲಿ ಇವರು ಪಕ್ಕಾ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಆಗಿರೋದ್ರಿಂದ ಇವರು ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇ ದಿನ ಫ್ರೀಯಾಗಿ ಕೊಡ್ತಾರಂತೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ, ಏನು ಸ್ಪೆಷಲ್ಲು, ಯಾಕೆ ಅವರು ಈ ರೀತಿ ಫ್ರೀಯಾಗಿ ಕೊಡುವಂಥ ಕೆಲಸನ ಮಾಡ್ತಾರೆ, ಏನು ಉದ್ದೇಶ ಎಲ್ಲವನ್ನು ತಿಳ್ಕೊಂತ ಹೋಗೋಣ. ಸೊ ಬನ್ನಿ.
ನಮಸ್ಕಾರ ಸರ್.
ಸರ್, ಆಕ್ಚುಲಿ RCB ಗೆದ್ದಾಗ ಎಲ್ಲರೂ ಫ್ರೀ ಕೊಟ್ರಿ ಅಂತ ಗೊತ್ತಾಯ್ತು.
ಹೌದು ಸರ್.
ಏನ್ ಹಂಗೆ ವಿಶೇಷ ಸರ್ ಆ ಥರ ಎಲ್ಲ ಇದು ಮಾಡೋದು?
RCB ಗೆದ್ರಲ್ಲ ಅಂತ 18 ವರ್ಷದಿಂದ ಬೋರ್ಡ್ ಹಾಕೊಂಡ್ ಬರ್ತಿದ್ದೆ.
ಹಾಂ ಹಾಂ
ಒಂದು ವರ್ಷನೂ ಗೆದ್ದಿನಿಲ್ಲ. ಕಸ್ಟಮರ್ ಎಲ್ಲ ನೀನು ಬೋರ್ಡ್ ಹಾಕ್ಬಿಡಪ್ಪ, ಅವ್ರು ಗೆಲ್ಲಲ್ಲ ನೀನು ಕೊಡಲ್ಲ, ಅವ್ರು ಗೆಲ್ಲಲ್ಲ ನೀನು ಕೊಡಲ್ಲ ಅಂತ ಹಂಗಿಸ್ತಾನೆ ಇದ್ರು.
ಹಾಂ
ಈ ಸಲ ಹೊಡೆದೇ ಬಿಟ್ರು.
ಹಾಂ
1700 ಜನಕ್ಕೆ ಫ್ರೀಯಾಗಿ ಕೊಟ್ಟೆ ಪಾನಿಪುರಿ, masala puri 1700 ಜನಕ್ಕೆ.
1700 ಜನ. ಓಕೆ, ಡೈಲಿ ಎಷ್ಟು ಜನ ಬರ್ತಾರೆ ಅಂದಾಜು?
ಡೈಲಿ ಒಂದು 400 ಜನ ಬರ್ತಾರೆ.
400 ಜನ. ಅವತ್ತ 1700 ಜನ ಬಂದಿದ್ರು.
ಅವತ್ತು 1700 ಜನ ಬಂದಿದ್ರು. ತಗೊಳ್ಳಿ ಸರ್ ಬೇಲ.
ಮುಂಚೆನೆ ಗೊತ್ತಿತ್ತಾ ಇವತ್ತು ಫ್ರೀ ಅಂತ?
ಹಾಂ, ಕೊಟ್ಟಿದ್ದೀನಿ, ಒಂದು 7 ಸಲ ಕೊಟ್ಟಿದ್ದೀನಿ ಇದೇ ಥರ.
ಅಲ್ಲ, ಮುಂಚೆನೆ ಗೊತ್ತಿತ್ತು ಎಲ್ಲರಿಗೂ ಫ್ರೀ ಅಂತ ಅವತ್ತು?
ಹಾಂ, ಬೋರ್ಡ್ ಹಾಕ್ಬಿಟ್ಟಿದೆ.
ಹಾಂ ಹಾಂ ಹಾಂ
ವರ್ಷ ವರ್ಷ ಬೋರ್ಡ್ ಹಾಕ್ತಾನೆ ಇರ್ತೀನಿ ನಾನು.
ಓಕೆ.
ಈ ವರ್ಷ ಲೇಟಾಗಿ ಬೋರ್ಡ್ ಹಾಕಿದ್ದೆ.
ಹಾಂ ಹಾಂ
ಸೆಮಿಫೈನಲ್ ಬಂದಾಗ ಬೋರ್ಡ್ ಹಾಕಿದ್ದು. ಬಂದ ಕೊಟ್ಟೆ. ಅಪ್ಪು ಬರ್ಡೇ ಇದ್ದಾಗಲೂ ಕೊಟ್ಟಿದ್ದೀನಿ, ಚಾಂಪಿಯನ್ಸ್ ಟ್ರೋಫಿ ಹೊಡೆದಾಗಲೂ ಕೊಟ್ಟಿದ್ದೀನಿ.
ಓಕೆ. ಮತ್ತೆ ಬೇರೆ ಯಾವ್ಯಾವ ವಿಶೇಷದಲ್ಲಿ ಫ್ರೀ ಕೊಡ್ತೀರಾ?
ಅಪ್ಪು ಬರ್ಡೇ ಇದ್ದಾಗ ಕೊಡ್ತೀನಿ ವರ್ಷ ವರ್ಷ.
ವರ್ಷ ವರ್ಷ? ಹಾಂ ಹಾಂ
ಇದು ಒಟ್ಟು ಈಗ 3 ವರ್ಷ ಕೊಟ್ಟಿದ್ದೀನಿ.
ಓಕೆ.
ಆಮೇಲೆ ಚಾಂಪಿಯನ್ಸ್ ಟ್ರೋಫಿ ಹೊಡೆದ್ರು ಮೊನ್ನೆ, ಅದಕ್ಕೂ ಕೊಟ್ಟೆ.
ಹಾಂ ಹಾಂ
ಆಮೇಲೆ T20 world cup ಹೊಡೆದ್ರು, ಅದಕ್ಕೂ ಕೊಟ್ಟೆ. ಈ ವರ್ಷದಲ್ಲಿ 3 ಸಲ ಕೊಟ್ಟಿದ್ದೀನಿ.
ಅಲ್ಲ ಸರ್, ಈಗ ನಿಮಗೆ ಎಷ್ಟು ದುಡ್ದಿದ್ರು 1700 ರುಪೀಸ್ ಫ್ರೀಯಾಗಿ ಕೊಟ್ರಿ ಅಂದ್ರೆ ಲಾಸ್ ಆಗುತ್ತಲ್ವಾ?
ಏನು ಲಾಸ್ ಆಗಲ್ಲ, ಜನರಿಂದ ತಗೋತೀನಿ, ಜನರಿಗೆ ಒಂದು ದಿವಸ ಕೊಡ್ತೀವಪ್ಪ ಅಷ್ಟೇ. ಏನು ಲಾಸ್ ಏನು ಆಗಲ್ಲ. ಏನು ಒಂದ್ಸಲಿ ಕೊಟ್ಟರೆ ಹಾಂ ಅಷ್ಟೇ.
ಜನರಿಂದ ಜನರಿಗಾಗಿ ಜನರಿಗೋಸ್ಕರ.
ಹೆಂಗೆ ಮೇಂಟೈನ್ ಮಾಡ್ತೀವಿ ಸರ್ ಅಷ್ಟು ಜನ ಒಟ್ಟಿಗೆ ಬಂದ ಕ್ರೌಡ್ ಬಂದರೆ?
ಇದ್ರು ಬೇಜಾನ್ ಜನ ಕ್ರೌಡ್ ಇತ್ತು, ಮತ್ತು ಭಯಂಕರ ಕ್ರೌಡ್ ಇತ್ತು.
ಹಾಂ, ಕಿತ್ತಾಡ್ತಾರೆ ನಮಗೆ ನಮಗೆ ಅಂತ, ಯಾವ ಥರ ಮ್ಯಾನೇಜ್ ಮಾಡ್ತಿರೋದಲ್ಲ?
ಇದ್ದ 4-5 ಜನ ಇದ್ರು ಹುಡುಗರು.
ಹಾಂ ಹಾಂ
ಇಲ್ಲ, ಇಲ್ಲಿ ಹಾಕೋರು 3 ಜನ, ಅಲ್ಲಿ ಕೊಡಕ್ಕೆ 3 ಜನ, ಆ ಕಡೆ ಈ ಕಡೆ ಕೊಡಕ್ಕೆ.
ಹಾಂ, ನೀವು ಬಂದಿದ್ರಾ?
ಈ ಎಂಡು ಆ ಕಡೆ ಎಂಡು ಫುಲ್ ಕ್ಯೂ ಇತ್ತು ಮಾತ್ರ, ಭಯಂಕರ ಕ್ಯೂ ಇತ್ತು.
ಓಕೆ, ನೀವು ಬಿಸ್ನೆಸ್ ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್ ಇದು
ಸರ್, ನಾವು 25 ವರ್ಷದಿಂದ ಮಾಡ್ತಾ ಇದೀವಿ ಇದೇ ಜಾಗದಲ್ಲಿ, ಒಂದೇ ಜಾಗದಲ್ಲಿ 25 ವರ್ಷದಿಂದ.
ಈ ಜಾಗದಲ್ಲಿ ಸರ್?
ಎಷ್ಟು ಕೊಟ್ಟಿದೆ?
25 ವರ್ಷದಿಂದ ಇಲ್ಲೇ ಮಾಡ್ತಿರೋದಾ?
ಹಾಂ,
100 ಮೇಲೆ. 25 ವರ್ಷದಲ್ಲಿ ಎಷ್ಟಿತ್ತು ಪ್ರೈಸು masala puri?
ಅದು ನಾನು ಹಾಕಿದಾಗ 5 ರೂಪಾಯಿ.
5 ರೂಪಾಯಿ ಇತ್ತು.
ಸರ್, ಅವಾಗ ಬಿಸ್ನೆಸ್ ಮಾಡೋಕ್ಕೂ ಇವಾಗ ಬಿಸ್ನೆಸ್ ಮಾಡೋಕೆ ಏನು ಡಿಫ್ರೆನ್ಸ್ ಇದೆ ಸರ್?
ಎರಡು ಒಂದೇನೆ, ಏನು ನೋ ಚೇಂಜಸ್ಸು.
ಹಾಂ
ಅಲ್ಲ, ಕಸ್ಟಮರ್ ಅವಾಗ ಜಾಸ್ತಿ ತಿಂತಾ ಇದ್ರು, ಇವಾಗ
ಅವಾಗ ಕಮ್ಮಿ ಇದ್ರು, ಇವಾಗ ಸ್ವಲ್ಪ ಜಾಸ್ತಿ ಇದ್ದಾರೆ,
ಹಾಂ ಈಗ
ತಿನ್ನೋರ್ ಸಂಖ್ಯೆ ಜಾಸ್ತಿ ಆಗಿದೆ.
ತಿನ್ನೋ ಸಂಖ್ಯೆ ಜಾಸ್ತಿ ಆಗಿದೆ. ಪ್ಲಸ್ ಅವಾಗ ರೇಟ್ ಎಲ್ಲ ಕಮ್ಮಿ ಇತ್ತು, ಪ್ರೈಸು ಕಮ್ಮಿ ಇತ್ತು.
ಈಗ ಅವಾಗ ಹಾಂ
ಈಗೇನು ಯಾವುದೇನು ಪ್ರೈಸ್ ಏನು ಕಮ್ಮಿ ಇಲ್ಲ, ರೇಟ್ ಏನು ಕಮ್ಮಿ ಇಲ್ಲ, ಎಲ್ಲ ರೇಟ್ ಜಾಸ್ತಿ.
ಹ್ಞೂ
ಬೇಲ್ಪುರಿ.
ಹಾಂ,
ಓಕೆ. ಈ ಬಿಸ್ನೆಸ್ಸಲ್ಲಿ ಕಾಂಪಿಟೇಷನ್ ಇರುತ್ತಲ್ಲ, ಅವಾಗ ಹೆಂಗೆ ಸರ್ ಇದೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಕಾಂಪಿಟೇಷನ್ ಇದ್ರೇ ಬಿಸ್ನೆಸ್ ಸರ್.
ಹ್ಞೂ
ಕಾಂಪಿಟೇಷನ್ ಇಲ್ಲ ಅಂದ್ರೆ ಬಿಸ್ನೆಸ್ಸೇ ಇಲ್ಲ. ಕಾಂಪಿಟೇಷನ್ ಇದ್ರೇ ಚಂದ.
ಹಾಂ ಹಾಂ, ಹಂಗೆ ಕಾಂಪಿಟೇಷನ್ ಇದ್ದರೆ ಮಜಾ ಅಂತೀರಾ?
ಹಾಂ, ಪ್ಲಸ್ ಇನ್ನೊಂದು, ನಾನು ಎಷ್ಟೊಂದು ಜನಕ್ಕೆ ಮಾಡೋಕ್ಕೆ ಬರಲ್ಲ, ಈ ಐಟಮ್ ಮಾಡೋಕ್ಕೆ ಬರಲ್ಲ, ಬಂದವ್ರಿಗೆ ಹೇಳ್ಕೊಟ್ಟಿದ್ದೀನಿ, ನನ್ನಿಂದ ಕಲ್ತವ್ರೆ.
ಹಾಂ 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 ಹಾಂ.
ಪ್ಲಸ್ ನಾನು ಹೋಲ್ಸೇಲು ಕೊಡ್ತೀನಿ.
ಓ, ನಿಮ್ಗೆ ನಿಮ್ಮ ಹೋಲ್ಸೇಲ್ ತೊಗೊಂಡು ಹೋಗ್ತಾರೆ ಪೂರಿ ಎಲ್ಲ?
ಹಾಂ, ಇಲ್ಲಿ ಪುರಿ ಅಲ್ಲ, full A to Z item ಕೊಟ್ಬಿಡ್ತೀನಿ.
ಓ, ಇವಾಗಲೂ ಕೊಡ್ತಾ ಇದ್ದೀರಾ?
A to Z item ಕೊಟ್ಬಿಡ್ತೀನಿ. ಅವ್ರು ಇದನ್ನು ತೊಗೊಂಡೋಗ್ತಾರೆ, ಅಲ್ಲಿ ವ್ಯಾಪಾರ ಮಾಡ್ತಾರೆ. ಅವ್ರು ಮಾಡೋಕ್ಕೆ ಬರಲ್ಲ ಇದನ್ನು, ಎಷ್ಟೊಂದು ಜನಕ್ಕೆ ಮಾಡೋಕ್ಕೆ ಬರಲ್ಲ.
ಹಾಂ ಹಾಂ
ಸಾಯಂಕಾಲ ಟೈಮ್ ಅವ್ರು ವ್ಯಾಪಾರ ಮಾಡೋರು, ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೋತಾರೆ.
ಹಾಂ.
ಇಲ್ಲಿಂದ 2 ಗಂಟೆ ತೊಗೊಂಡೋಗ್ತಾರೆ, ಅವ್ರು 4 ಗಂಟೆ ಅಲ್ಲಿ ವ್ಯಾಪಾರ ಮಾಡ್ಕೋತಾರೆ.
ಅಂದ್ರೆ ಸಪ್ರೇಟು ಪಾನಿ, ಸಪ್ರೇಟು ಮಸಾಲೆ ಸಪ್ರೇಟ್, ಆ ಥರ ಸಪ್ರೇಟ್.
ಈಗ ಎಷ್ಟು
ಎಲ್ಲ A to Z separate ಕೊಟ್ಬಿಡ್ತೀನಿ ಐಟಮು.
ಓಕೆ.
ಅವ್ರಿಗೆ ಏನು ರೇಟಲ್ಲಿ ಸರ್ ಅದು?
ಅವ್ರಿಗೆ 25 ರೂಪಾಯಿ ಪ್ಲೇಟಂಗೆ ಕೊಡ್ತೀನಿ.
ಓಕೆ, ಆ ಥರ.
ಹಾಂ ಹಾಂ.
ಅವರು 40ಕ್ಕೆ ಮಾಡ್ತಾರೋ 35ಕ್ಕೆ ಮಾಡ್ತಾರೋ ಎಷ್ಟಕ್ಕೆ ಮಾಡ್ತಾರೋ ಗೊತ್ತಿಲ್ಲ.
ಓಕೆ, ಇದು ಪಾತ್ರೆ ಡೈಲಿ 4 ಜನ ತೊಗೊಂಡೋಗ್ತೀರಿ ಇವಾಗ ಪ್ರೆಸೆಂಟು?
ಒಂದು 4 ಜನ ಬಂದು ತೊಗೊಂಡೋಗ್ತಾರೆ. ಡೈಲಿ 4 ಜನ ಬಂದು ತೊಗೊಂಡೋಗ್ತಾರೆ. ಕಲಿಯೋರು ಆಸಕ್ತಿ ಇದ್ರೆ ಬಂದು ಹೇಳ್ಕೊಡ್ತೀನಿ,
ಹಾಂ ಹಾಂ ಹಾಂ. ಕಲ್ತು ಬೇಕಾದ್ರೆ ಅವರೇ ಮಾಡ್ಕೋಬೋದು.
ಅವರೇ ಮಾಡ್ಕೋಬೋದು. ಆ ಥರನೂ ಮಾಡೋರೆ
ಓ, ಈಗ ಪಾತ್ರೆಗಳೆಲ್ಲ ಹೇಗೆ, ನೀವೇ ತರಬೇಕು ಅಲ್ಲ ಅವರೇ ಕೊಡ್ತಾರಾ, ನೀವೇ ಕೊಡ್ತೀರಾ?
ಅವರೇ.
ಅವರೇ ತರಬೇಕೆಲ್ಲ.
ಹಾಂ, ಒಂದು ಇದ್ರ ಹಾಕ್ಕೊಡೋದೆಲ್ಲ ನಮ್ಮದೇ ಐಟಮ್ಮು, ಮಿಕ್ಕಿದೆಲ್ಲ ಅವ್ರದ್ದೇ.
ಹಾಂ ಹಾಂ ಹಾಂ. ಓಕೆ.
ಕ್ಯಾರಿಯರೆಲ್ಲ ಅವರೇ ತರಬೇಕು, ಮಿಕ್ಕಿದ ಐಟಮ್ ಎಲ್ಲ ಕವರ್ಗೆ ಹಾಕ್ಕೊಡ್ತೀನಿ.
ಹಾಂ
ಅವರು ಒಂದು 100 ಪ್ಲೇಟ್ ತೊಗೊಂಡ್ರೆ ಅವ್ರಿಗೂ ಒಂದು 1,500 ಉಳೀತದೆ ಸಾಯಂಕಾಲ ಟೈಮು.
ಹಾಂ ಹಾಂ. ನೀವು ಎಷ್ಟು ಗಂಟೆ ಪ್ರಿಪೇರ್ ಮಾಡ್ತೀರಾ ಸರ್ ಎಲ್ಲ?
ಇದನ್ನು ನಾವು 1.5 2 ಗಂಟೆ ರೆಡಿ ಆಯ್ತದೆ.
ಹಾಂ,
ಯಾವುದು ಹೊರಗಿಂದ ತರೋಲ್ಲ, ಎಲ್ಲ ಮನೇಲೇ ಮಾಡೋದು.
ಮಸಾಲೆ ಎಲ್ಲ ಕಂಪ್ಲೀಟ್ ಎಲ್ಲ ನಿಮ್ಮದೇ?
A to Z ನಾನೇ ಮಾಡೋದು.
ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ
ಬೆಳಗ್ಗೆ 6 ಗಂಟೆ ಸ್ಟಾರ್ಟ್ ಮಾಡಿದ್ರೆ 2:30 ಕೆಲಸ ಮುಗೀತದೆ ಡೈಲಿ.
ಡೈಲಿ?
3:30 ಅಂಗಡಿ ಓಪನ್ನು.
ಹಾಂ ಹಾಂ ಹಾಂ.
ಡೈಲಿ ಪುರಿ ಮಾಡ್ತೀವಿ, ಡೈಲಿ ಇದು ಮಾಡ್ತೀವಿ. ಯಾವುದೇನೋ ಹಳೆ ಐಟಮ್ ಏನು ಮಡಗಲ್ಲ.
ಪೂರಿನೂ ನೀವೇ ಮಾಡ್ಕೊಳ್ಳೋದು?
A to Z ನಾನೇ ಮಾಡೋದು, ಯಾವುದು ಹೊರಗಿಂದ ತರೋದೇ ಇಲ್ಲ,
A to Z ಎಲ್ಲ ಇಲ್ಲೇ ಮಾಡ್ಕೊಳ್ತೀರಾ?
ಪೂರಿ ಕೆಲವು ಸತಿ ಪ್ಯಾಕೆಟ್ ಅಲ್ಲಿ ತರ್ತಾರಲ್ಲ, ಆ ಥರ ತರಲ್ವಾ?
ಹ್ಞೂ ಹ್ಞೂ
ಅದು ಮಾಡಲ್ಲ. ಡೈಲಿ ಒಂದು 7-8 ಸಾವಿರ ಪುರಿ ಬೇಕು ನಮಗೆ,
ಹ್ಞೂ ಹ್ಞೂ
ಹಾಂ ಹಾಂ ಹಾಂ
ಡೈಲಿ ಮಾಡ್ಕೋತೀವಿ. ಮತ್ತು ಹೋಲ್ಸೇಲ್ ಎಲ್ಲ ಕೊಡ್ತೀವಲ್ಲ,
ಹ್ಞೂ.
ಹಾಂ ಹಾಂ.
ಅವ್ರಿಗೆ ಇದೇ ಪುರಿ ಇದೇ ಕೊಡೋದು ನಾವು. ಯಾವುದು ಹೊರಗಿಂದ ಯಾವುದು ಐಟಮ್ ತರಲ್ಲ.
ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ನಿಮ್ಮ ಜೊತೆ ಈಗ?
4 ಜನ ಇದ್ದಾರೆ ಕೆಲಸಕ್ಕೆ.
4 ಜನ ಇದ್ದಾರೆ.
ಮನೆ ಊಟದ ಥರ ಮನೆ ಪಾನಿಪುರಿ.
ಮನೆ ಊಟದ ಮನೆ ಅದೇ, ಅವತ್ತೇನಿದೆ ಅದೇ ಅಷ್ಟೇ.
20 ವರ್ಷದ ಒಂದೇ ಟೇಸ್ಟು.
ಹಾಂ, 25 ವರ್ಷ ಆಯಿತು.
ನಮ್ಗೆ ಹೇಳ್ಕೊಟ್ಟಿದ್ದು ನಮ್ಮ ಬಾಸು ಒಂದು ಸೋಮಣ್ಣ ಅಂತ,
ಹಾಂ ಹಾಂ ಹಾಂ.
ಹಾಂ ಹಾಂ
ಅವ್ರು ಇಲ್ಲೇ ಕೃಷ್ಣ ಸರ್ಕಲ್ ಇದ್ದಾರೆ. ಅವ್ರು ನಮ್ಗೆ ಹೇಳ್ಕೊಟ್ರು, ನಾವು ಅಪ್ಪಂಗೆ ಹೇಳ್ಕೊಟ್ರು, ನಾವಪ್ಪ ನನಗೆ ಹೇಳ್ಕೊಟ್ರು.
ಅವ್ರೇನು ಮಾಡ್ತಾರೆ? ಹಾಂ ಹಾಂ. ಅವ್ರೇನು ಮಾಡ್ತಾರೆ ಸರ್ ಈಗ?
ಅವ್ರು ಇದು ಪಾನಿಪುರಿ ಬಿಟ್ಟು ದೋಸೆ ಇದು ಮಾಡ್ತಾವ್ರೆ, ತಿಂಡಿ ವ್ಯಾಪಾರ ಇದು ಮಾಡ್ತಾರೆ.
ಓಹೋ.
ಅಲ್ಲಿ ಅವ್ರಿಗೆ ಏನೋ ಪ್ರಾಬ್ಲಮ್ ಐತೆ ಜಾಗದ್ದು, ಅವ್ರು ತಿಂಡಿ ಇದು ಮಾಡ್ತಾವ್ರೆ.
ಹಾಂ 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 ಹಾಂ. ಓಕೆ.
ಅವ್ರು ನಮಗೆ ಚೆನ್ನಾಗಿ ಹೇಳ್ಕೊಟ್ರು ಸೋಮಣ್ಣ ಅಂತ.
ಹ್ಞೂ ಹ್ಞೂ
ಅವರಿಂದ ನಾವು, ನನ್ನಿಂದ 4 ಜನ, ನಾನು ಒಂದು 4 ಜನಕ್ಕೆ ಹೇಳ್ಕೊಟ್ಟಿದ್ದೀನಿ. ಇಲ್ಲಿಂದ ಕಲ್ತು ಬೇರೆ ಕಡೆ ಅವ್ರು ಮಾಡ್ತಾವ್ರು. ಅವರು ದಾವಸ್ಪೇಟೆಲಿದೆ, ಅವರು ಅಲ್ಲಿಂದ ಬಂದು ಬರೋರು ನಮ್ಮ ಹತ್ರ ಕಲ್ತ್ಕೊಳಕ್ಕೆ.
ಹಾಂ ಹಾಂ ಹಾಂ
ಹ್ಞೂ
5 ಗಂಟೆ ಎದ್ದು ಬರೋರು ಇಲ್ಲಿಗೆ ದಾವಸ್ಪೇಟೆಯಿಂದ.
ಓಕೆ.
ಹ್ಞೂ ಹ್ಞೂ ಹ್ಞೂ.
ಒಂದು 6 ತಿಂಗಳು ಬಂದರು, ಕಲ್ತರು, ಹೋದ್ರು, ಅಲ್ಲಿ ವ್ಯಾಪಾರ ಮಾಡ್ತಾವ್ರೆ.
ಸೊ ಅಂದ್ರೆ ಇಲ್ಲಿ ಶ್ರಮ ಇದೆ, ಬಟ್ ಆದಾಯನೂ ಇದೆ.
ಆದಾಯ ಇದೆ, ತುಂಬ ಕಷ್ಟ ಬೀಳಬೇಕು.
ಹಾಂ ಹಾಂ.
ಎಷ್ಟು ಕಷ್ಟ ಬೀಳ್ತೀರೋ ಅಷ್ಟು ಆದಾಯ ಜಾಸ್ತಿ.
ಸೊ ಸುಮ್ಮನೆ ಓದ್ತಾ ಹೊಡಿಯೋಕ್ಕೆಲ್ಲ ಆಗಲ್ಲ.
ಓತ್ಲ ಹೊಡೆಯೋಕ್ಕಾಗಲ್ಲ. ಓತ್ಲ ಅಂದ್ರೆ ನಾನು ಹೋಲ್ಸೇಲಾಗಿ ಕೊಡ್ತೀನಲ್ಲ, ಅದೇ ಓತ್ಲ.
ಹಾಂ ಹಾಂ.
ಅವ್ರು ಮಾಡ್ತಾರಲ್ಲ ಅದು ಓತ್ಲ.
ಓಕೆ, ತಗೊಂಡೋಗೋದು ವ್ಯಾಪಾರ ಮಾಡೋದು.
ತಗೊಂಡೋಗೋದು ವ್ಯಾಪಾರ ಮಾಡೋದಷ್ಟೇ
ಸರ್ ನಿಮ್ಮಲ್ಲಿ ಫೇಮಸ್ ಯಾವ್ದು ಸರ್ ಇಲ್ಲಿ?
ಸರ್. ಅಂದರೆ ಎಲ್ಲಾನು ಇದೆ ಸರ್, masala puri, panipuri, bhelpuri, aloo puri, dahi puri, sev puri, ಎಲ್ಲ ಎಲ್ಲ ಚೆನ್ನಾಗಿದೆ.
ಹಾಂ, ಅಲ್ಲ ಜಾಸ್ತಿ ಮೂವಿಂಗ್ ಇರೋದು ಯಾವುದು?
ಜಾಸ್ತಿ ಮೂವಿ masala puri ಫೇಮಸ್.
masala puri famous ನಿಮ್ಮಲ್ಲಿ.
ಎರಡು ಒಂದ
ಸಾಕು, ತಗೊಳ್ಳೋಣ, ಮೇಕಿಂಗ್ ಮಾಡ್ಕೊಳ್ಳೋ.
ಹಾಂ, ಮಾತಾಡ್ತಾ ಮಾತಾಡಂಗೆ ಮಾತಾಡಲಿ ಅದು.
ಪಾರ್ಸಲ್ಲ, ಅದು ಪಾರ್ಸಲ್ಲ.
ಅಷ್ಟು ಎಷ್ಟು ಗೊತ್ತಾ ಮಾವಿನಕಾಯಿ.
ಹಾಂ, ಅದೇನು ಸರ್ ಇದು ಬೇಲ್ಪುರಿನಾ?
ಹಾಂ, ಇದು ಬೇಲ್
ಬೇಲ್ಪುರಿಗೆ ಏನೆಲ್ಲ ಹಾಕ್ತೀರಿ ಸರ್?
ನೋಡಿ.
ಹಾಗೆ ಹೇಳ್ತಾ ಹೋಗಿ ಸರ್, ಆಡಿಯನ್ಸಿಗೆ ಗೊತ್ತಾಗ್ಬಿಡ್ಲಿ.
ಬೇಲ್ಪುರಿಗೆ ಮಸಾಲೆ, ಟೊಮೊಟೊ, ಈರುಳ್ಳಿ, ಸೌತೆಕಾಯಿ.
ಹಾಂ
ನಾವು ಬೇಲ್ಪುರಿಗೆ ಪುರಿ ಒಗ್ಗರಣೆ ಹಾಕೊಂಡ್ಬಿಡ್ತೀವಿ.
ಹಾಂ, ಓಕೆ ಓಕೆ. ಒಗ್ಗರಣೆ ಪುರಿ ಹಾಕೋದು. ಹಾಂ ಹಾಂ ಹಾಂ.
ಒಗ್ಗರಣೆ ಫಸ್ಟೇ ಹಾಕೊಂಡ್ಬಿಡ್ತೀವಿ. ಬೇರೆ ಕಡೆ ಯಾರು ಒಗ್ಗರಣೆ ಹಾಕಲ್ಲ, 90% ಒಗ್ಗರಣೆ ಹಾಕಲ್ಲ ಎಲ್ಲುವೆ.
ಪ್ಲೈನ್ ಪುರಿಲಿ ಮಾಡ್ತಾರೆ.
ಹಾಂ, ಪ್ಲೈನ್ ಪುರಿಲಿ ಮಾಡ್ತಾರೆ.
ಹೌದು.
90% ಮಾಡಲ್ಲ, ಒಂದು 10% ಮಾಡ್ತಾರೆ.
ಹಾಂ, ಓಕೆ. ಅದು ಮಸಾಲ ಹಾಕೋದ್ರಿಂದ, ಮಸಾಲ ಪುರಿಯಿಂದ ಮಾಡಿದ್ರೆ ಟೇಸ್ಟ್ ಜಾಸ್ತಿ ಆಗುತ್ತಲ್ಲ?
ಹಾಂ, ಮಸಾಲೆ ಒಗ್ಗರಣೆ ಹಾಕೊಂಬಿಟ್ರೆ ರುಚಿ ಜಾಸ್ತಿ ಇರುತ್ತೆ.
ಹಾಂ ಹಾಂ, ಓಕೆ ಓಕೆ.
ಬರೀ ತಿನ್ನೋಕ್ಕೆ ಹಂಗೆ ರುಚಿ ಇರುತ್ತೆ ಅದು ಬೇಲ್ಪುರಿ.
ಹಾಂ ಹಾಂ ಹಾಂ. ಅದಕ್ಕೋಸ್ಕರ ನೀವು ಅದು ಒಗ್ಗರಣೆ ಹಾಕಿ ಇಟ್ಕೊಬಿಡೋದು ರೆಡಿ ಮಾಡಿ.
90% ಯಾರು ಹಾಕಲ್ಲ, ಎಲ್ಲ ವೈಟ್ ಪುರಿನೇ ಹಾಕೋದು.
ಹಾಂ ಹಾಂ ಹಾಂ.
ಬ್ರದರ್ ನಮಸ್ತೆ.
ನಮಸ್ತೆ.
ಓ, ರೆಗ್ಯುಲರ್ ಬರ್ತಾ ಇರ್ತಾರೆ ಇಲ್ಲಿ?
ಹಾಂ, ಡೈಲಿ ಬರ್ತಾ ಇರ್ತೀವಿ.
RCB ಗೆದ್ದಾಗ ಬಂದಿದ್ರಾ?
ಹಾಂ, ಬಂದಿದ್ವಿ.
ಹೆಂಗಿತ್ತು ಕ್ರೌಡು?
ಫುಲ್ಲು ತುಂಬ್ಕೊಂಬಿಟ್ಟಿದೆ ಜನ.
ಹಾಂ ಹಾಂ ಹಾಂ.
ಹೌದು,
ಓಕೆ, ಸೊ ಹೆಂಗಿದೆ ಟೇಸ್ಟ್ ಎಲ್ಲ ಇವ್ರದ್ದು?
ತುಂಬ ಚೆನ್ನಾಗಿದೆ ಟೇಸ್ಟು.
ಹಾಂ,
ತುಂಬ ಜನ ಬಂದು ಹೋಗ್ತಾರೆ. ಅದನ್ನ ನೋಡೇ ಅನ್ಕೊಬೇಕು ಟೇಸ್ಟ್ ಹೆಂಗಿದೆ ಅಂತ.
ಓಕೆ. ಸೊ ಎಲ್ಲಿ ಮನೆ ನಿಮ್ಮದು?
ನಮ್ದು ಇಲ್ಲೇ ಮೇಲ್ಗಡೆನೆ ಸ್ವಿಮ್ಮಿಂಗ್ ಪೂಲ್ ಹತ್ರ.
ನಿಮ್ಗೆ ಯಾವ್ದು ಇಷ್ಟ ಇಲ್ಲಿ?
ಇಲ್ಲಿ ಮಸಾಲೆ ಪಾನಿಪುರಿ, ದಹಿಪುರಿ ಎಲ್ಲ ಚೆನ್ನಾಗಿರುತ್ತೆ. ಯಾವುದು ಅಂತಲೂ ಹೇಳಂಗಿಲ್ಲ, ಎಲ್ಲ ಚೆನ್ನಾಗಿರುತ್ತೆ.
ಎಲ್ಲ ಚೆನ್ನಾಗಿರುತ್ತೆ.
ಬಟ್ ನಿಮಗೆ ಏನು ಅನಿಸ್ತು ಅವತ್ತು ಫ್ರೀ ಕೊಟ್ಟಾಗ? ಅದೆಷ್ಟೋ ಜನಕ್ಕೆ ಫ್ರೀ ಕೊಟ್ರಂತೆ.
ಅವತ್ತು ಅದೇ ನಮ್ಮ RCB ಗೆದ್ದು ಫಸ್ಟ್ ಟೈಮ್ 18 ವರ್ಷ ಆದ್ಮೇಲೆ ಕಪ್ ಗೆದ್ದು ಖುಷಿಗೆ ನಮ್ಮ ಅಣ್ಣ ಫೇಮಸ್ ಅನಿಲ್ ಅಣ್ಣ ಎಲ್ಲ ಕೊಟ್ಟಿದ್ದಾರೆ.
ಹಾಂ
ಈಗ ಪುನೀತ್ ರಾಜ್ಕುಮಾರ್ ಬರ್ತಡೇಸನ್ನು ಕೊಡ್ತಾರಂತೆ.
ಹಾಂ, ಪುನೀತ್ ರಾಜ್ಕುಮಾರ್ ಬರ್ತಡೇ ದಿವಸನೂ ಕೊಟ್ಟಿದ್ದಾರೆ.
ಹಾಂ
ರಾಜ್ಕುಮಾರ್ ಬರ್ತಡೇ ದಿವಸನೂ ಫ್ರೀಯಾಗಿ ಕೊಟ್ಟಿದ್ದಾರೆ.
ಹಾಂ ಹಾಂ.
ವರ್ಲ್ಡ್ ಕಪ್ಪಲ್ಲೂ ಕೊಟ್ಟಿದ್ದಾರೆ ಫ್ರೀಯಾಗಿ.
ಹೊಡ್ಕೊ ಪಡೆದೋಗ್ಲು ಕೊಟ್ಟಾರಾ?
ವರ್ಲ್ಡ್ ಕಪ್ ಹೊಡೆದಾಗ್ಲೂ ಕೊಟ್ಟಿದ್ದಾರೆ.
ಹಾಂ, ನೋಡಿ ಈ ಥರ ಫ್ರೀ ಕೊಡೋರು ಏನು ಹೇಳ್ತೀರಾ?
ಏನು ತುಂಬ ದೊಡ್ಡ ಮನಸ್ಸು, ಇನ್ನೇನು ಹೇಳೋಕ್ಕಾಗತ್ತೆ.
ಹಾಂ ಹಾಂ.
ಅಣ್ಣಂಗೆ ಒಳ್ಳೆ ಮನ್ಸು ಅಷ್ಟೇ.
ಹಾಗಾಗಿ
ಸರ್ ನಮಸ್ತೆ. ಚಾಟ್ ತಿನ್ನಕ್ ಬಂದಿದ್ರಾ?
ನಮಸ್ಕಾರ. ಹೌದು,
ಓಕೆ ಸರ್, ಇವ್ರ ಬಗ್ಗೆ ಗೊತ್ತಾ? ಇವರು ಕೆಲವೊಂದು ಇದರಲ್ಲಿ ಫ್ರೀ ಕೊಡ್ತಾರೆ.
ನಮ್ಮ ಚೈಲ್ಡ್ಹುಡ್ ಫ್ರೆಂಡು ಆ್ಯಕ್ಚುಲಿ.
ಹಾಂ ಹಾಂ
ಡೇ ಒನ್ನಿಂದಾನೂ ಗೊತ್ತಿದೆ. ಇವನು ಫಸ್ಟಿಂದಾನು ಒಂಥರ ಪುನೀತ್ ರಾಜ್ಕುಮಾರ್ ಥರನೇ.
ಹ್ಞೂ
It's a good boy and nice boy. ಸೇವೆ ಜಾಸ್ತಿ ಮಾಡ್ತಾನೆ. ಅದು ಈ ಕ್ರಿಕೆಟ್ ಮ್ಯಾಚು ಅಂತ ಬಂದಾಗಂತೂ ಏನಾನ ಗೆದ್ದರೆ ಗೆಲ್ಲಕ್ಕಿಂತ ಮುಂಚೆನೇ ಆಫರ್ ಇಟ್ಬಿಟ್ಟಿರ್ತಾನೆ.
ಹಾಂ ಹಾಂ
RCBಗೋಸ್ಕರ ಪಾಪ ಏನಿಲ್ಲ ಅಂದರೂ 18 ವರ್ಷ, 18 ವರ್ಷದಿಂದನೂ ಬಿಡದಿರ ಕಂಟಿನ್ಯೂಸ್ ಆಗಿ ಅವನು ಗೆದ್ದರೆ ಕೊಡ್ತೀನಿ ಆಗ್ತಾನೆ ಇದ್ರು ಪಾಪ.
ಪೋಸ್ಟರ್ ಹಾಕ್ತಾನೆ ಇದ್ರು. ಹಾಂ.
ಈ ಸತಿ ಗೆದ್ದಾಡ್ಗೆ ಫುಲ್ ಇಡೀ ಬ್ಲಾಕ್ ಆಗಿತ್ತು ರೋಡೆಲ್ಲ.
ಸರ್, ಇನ್ನೊಂದು ಗೆದ್ದಾಗ ಇವರು 18 ವರ್ಷ ಪೋಸ್ಟರ್ ಹಾಕ್ತಿದ್ದು, ಅವಾಗ ಜನ ಪ್ರತಿ ಸಲ ಸೋಲ್ತಾ ಇದ್ರು ನಮ್ಮವರು. ಅವಾಗ ಜನ ಏನಂತ ಬಂದು ಇವ್ರಿಗೆ ಟ್ರೋಲ್ ಮಾಡ್ತಿದ್ರು, ಟ್ರೋಲ್ ಮಾಡೋದಾಗ್ಲಿ ಕೇಳೋದಾಗ್ಲಿ.
ಅದು ಸೋತರೂ ಇವನು ಫ್ರೀಯಾಗೆ ಕೊಟ್ಬಿಡ್ತಿದ್ದ. ಅದು ಏನಂತಂದ್ರೆ ಅವ್ನಿಗೆ ಅಷ್ಟು ಫ್ಯಾನ್ ಅವನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವನು ಕ್ರಿಕೆಟ್ ಪ್ಲೇಯರು.
ಹ್ಞೂ
ಅವತ್ತು ಆ ದಿವಸ ಹತ್ರ ಬಂದ್ಬಿಟ್ಟು ಅವನು ಆಲ್ಮೋಸ್ಟ್ ಕೊಟ್ಟಿದ್ದಾನೆ.
ಹ್ಞೂ
ಇನ್ನ ಪುನೀತ್ ರಾಜ್ಕುಮಾರ್ ಅವ್ರ ಬರ್ತಡೇ ದಿನಲೂ ಫ್ರೀಯಾಗಿ ಕೊಡ್ತಾರಂತೆ.
ಬೇರೆ ಏನಾನ? ಹಾಂ ಹೌದು, ವರ್ಷ ವರ್ಷನೂ ಪುನೀತ್ ರಾಜ್ಕುಮಾರು 100% ಫ್ರೀಯಾಗಿ ಕೊಡ್ತಾರೆ. ಅದಕ್ಕೇನು ಇದಿಲ್ಲ, ಮೋಸ ಇಲ್ಲ.
ಮತ್ತೆ ನೀವು ಬರ್ದಿದ್ರಾ RCB ಗೆದ್ದಾಗ ಇಲ್ಲಿ ಬಂದು ಪಾನಿಪುರಿ ತಿಂದ್ರ?
ಹಾಂ ಹೌದು, ನಾವು ಆ್ಯಕ್ಚುಲಿ ತಿನ್ನಕ್ಕಿನ ಹೆಲ್ಪ್ ಮಾಡಿದ್ದೇ ಆಯ್ತು ಅವನಿಗೆ.
ಕ್ರೌಡ್ ನೋಡೋರು, ಕ್ರೌಡ್. ಓಕೆ ಓಕೆ ಹಾಂ
ಅವನು ಇಲ್ಲಿ ಬಂದ್ಬಿಟ್ಟು ಒಂಥರ ದಾನಶೂರ ಕರ್ಣ ಇದ್ದಂಗೆ ಅವನು.
ಹಾಂ ಹಾಂ ಹಾಂ
ಅದು ಮಾತೇ ಇಲ್ಲ. ನಾನು ಒಂದು ಕೈ ಎತ್ತಿದ್ದೆ ಅದು. Is a good batsman and ಇದರಲ್ಲೂ ಸೇವೆನಲ್ಲೂ ನಂಬರ್ 1 ಇದ್ದಾನೆ.
ಹ್ಞೂ ಹ್ಞೂ
ಪಾನಿಪುರಿ ಸೂಪರ್, ಇವನ ಹತ್ರ ಮಾತಾಡೋಂಗಿಲ್ಲ.
ನೀವು ಯಾವ್ದು ತಿಂತೀರಾ ಜಾಸ್ತಿ?
ನಾವಿಲ್ಲೇ ರೆಗ್ಯುಲರ್. ನಾನು ಇಲ್ಲಿ ಬೇಲ್ಪುರಿ ಜಾಸ್ತಿ ತಿಂತೀನಿ, ಇವರು masala puri.
ಬೇಲ್ಪುರಿ. ಓಕೆ.
ಇವತ್ತವರೆಗೂ ಅಲ್ಲಿ ಮಿಸ್ಟೇಕ್ ಏನೂ ಬಂದಿಲ್ಲ ನನ್ಗೆ ಗೊತ್ತಿರಂಗೆ. ನಾವು ತಿನ್ನಾಗೆಲ್ಲ ಚೆನ್ನಾಗೇ ಇದೆ.
ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಮೇಡಮ್? ನೀವು ಹೇಳಿ, ಟೇಸ್ಟ್ ಹೆಂಗಿರುತ್ತೆ?
ಟೇಸ್ಟ್ ಎಲ್ಲ ಸೂಪರ್ ಆಗಿದೆ, ಹೇಳಂಗೆ ಇಲ್ಲ.
ಎಷ್ಟು ದಿನಕ್ಕೊಂದ್ಸಲ ಕರ್ಕೊಂಬರ್ತಾರೆ?
ಏನ್ ಸರ್?
ಎಷ್ಟು ದಿನಕ್ಕೊಂದ್ಸಲ ಕರ್ಕೊಂಬರ್ತಾರೆ ಇಲ್ಲಿಗೆ ನಿಮ್ಮ ಮನೆಯವರು?
Weekly once.
ಕರ್ಕೊಂಬರೋದೇನ್ ಬೇಡ, ನಾವೇ ಬರ್ತೀವಿ.
ನೀವು ಓಕೆ, ವೀಕ್ಲಿ ಒನ್ಸ್ ಅಂತಿದ್ರು ಅವರು.
ಓಕೆ
ಅದೇ ನಾವು ತಿನ್ಬೇಕಂದಾಗೆಲ್ಲ ಬರ್ತಾ ಇರ್ತೀವಿ ಸರ್. ಹತ್ರ ಇದೆಯಲ್ಲ, ಟೇಸ್ಟು ಚೆನ್ನಾಗಿದೆ, ಹೇಳಂಗಿಲ್ಲ.
Okay, thank ಹಾಂ
ಇಷ್ಟ ಆದಾಗೆಲ್ಲ ಬರ್ತೀವಿ.
okay, thank you sir.
Okay okay sir ನಮಸ್ತೆ.
ಒಳ್ಳೇದಾಗಲಿ, bye.
ಚಾಟ್ಸ್ ತಿನ್ನಕ್ಕೆ ಬಂದ್ರ ಸರ್?
ಹಾಂ, ಹೌದು ಹೌದು, ಚಾಟ್ಸ್ ತಿನ್ನೋಕ್ಕೆ ಯಾವಾಗಲೂ ಇಲ್ಲೇ ರೆಗ್ಯುಲರ್ ಬರೋದು.
ಚಾಟ್ಸ್ ತಿನ್ನಕ್ಕೆ ಬಂದೀರಾ? ಹಾಂ ಓಕೆ.
ಈ ರೆಗ್ಯುಲರ್ ಬರ್ತೀವಿ. ಈ ಸಲ ಅನಿಲ್ ಅವರು ತುಂಬ ಅತ್ಯುತ್ತಮವಾಗಿ ಇಡೀ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಜನರಿಗೆ 1700 ಜನಕ್ಕೆ ಫ್ರೀ ಪಾನಿಪುರಿ, masala puri ಎಲ್ಲ ಹಂಚಿದ್ದಾರೆ.
ಹಾಂ ಹಾಂ ಓಕೆ.
ಉದ್ದೇಶ ಏನು ಅಂದರೆ, ಈ ಸಲ ಕಪ್ ನಮ್ಮದು, RCB ಅವರು ಕಪ್ ಗೆದ್ದಿದ್ದಾರೆ 18 ವರ್ಷ ಆದಮೇಲೆ ನಂತರ.
ಹಾಂ ಹಾಂ
ವಿರಾಟ್ ಕೊಹ್ಲಿ ಜರ್ಸಿ ನಂಬರ್ 18, 18 ವರ್ಷ ಆದಮೇಲೆ ಕಪ್ ನಮ್ಮದು ಹೊಡೆದಿರೋದು ತುಂಬ ಖುಷಿ ಮತ್ತು ಇಡೀ ಕರ್ನಾಟಕನೇ ಮೆಚ್ಚುವಂಥ ಮಾತು.
ಹಾಂ ಹ್ಞೂ ಹ್ಞೂ
ಅದರಲ್ಲಿ 11 ಜನ ತೀರೋದ್ರು, ಅದು ದುಃಖ ಇದೆ, ಅದು ಒಂದು ಕಡೆ ನಮ್ಮ ಮನಸ್ಸಲ್ಲಿ ನೋವಿದೆ.
ಹ್ಞೂ
ಅದ್ರ ಬಗ್ಗೆ ಅವ್ರಿಗೋಸ್ಕರ ನಾವು ಬೇಕಾದ್ರೆ ಒಂದು 5 ನಿಮಿಷ ಶಾಂತಿಯುತ ಮಾಡೋಣ.
ಹ್ಞೂ ಹ್ಞೂ
ಬಟ್ ಗೆದ್ದಿರೋ ಖುಷಿನೂ ಇದೆ ಅಲ್ವಾ? ಯಾಕಂದರೆ ಇದರಲ್ಲಿ ಶ್ರಮ ಜಾಸ್ತಿ ನಮ್ಮ ವಿರಾಟ್ ಕೊಹ್ಲಿಗೆ ಹೋಗಬೇಕು ಕ್ರೆಡಿಟು. ಯಾಕಂದರೆ ವಿರಾಟ್ ಕೊಹ್ಲಿ ತುಂಬ ಕಷ್ಟಪಟ್ಟು ಇಷ್ಟು ವರ್ಷದಿಂದ ಆಡಿದ್ದಾರೆ ನಮ್ಮ ಟೀಮ್ಗೋಸ್ಕರ. ನಮ್ಮ ಟೀಮು ಯಾವುದು ಚೀಟಿಂಗ್ ಇಲ್ಲ, ಮೋಸ ಇಲ್ಲ, ಬೇರೆಯವ್ರ ಥರ ಯಾಮಾರಿಸ್ಬಿಟ್ಟು ಗೆದ್ದಿಲ್ಲ.
ಹ್ಞೂ
ಕಷ್ಟಪಟ್ಟು ಶ್ರಮಪಟ್ಟು 18 ವರ್ಷ ಆದರೂ ಗೆದ್ದಿದ್ದೀವಿ.
ಹ್ಞೂ
ಇದು ನಿಜವಾದ ಮಾತು.
ಹೌದು.
ಬೇರೆಯವ್ರ ಟೀಮ್ ಹತ್ರ ನಾವು ಚೀಟಿಂಗ್ ಮಾಡಿಲ್ಲ ಇದುವರೆಗೂ, ಒಂದು ಚೀಟಿಂಗ್ ಇಲ್ದಂಗೆ ಗೆದ್ದು ಬಂದಿದ್ದೀವಿ.
18 ವರ್ಷ ಆದ್ಮೇಲೆ ನಾವು ಕಪ್ ಗೆದ್ದಿದ್ದೀವಿ. ಈ ಸಲ ಕಪ್ ನಮ್ದು ಬಂದಿದೆ, ಖುಷಿಯಾಗಿದೆ. ಇಡೀ ಕರ್ನಾಟಕನೇ ಒಂದು ಸೆಲೆಬ್ರೇಷನ್ ಇದೆ.
ಹ್ಞೂ
ಕರೆಕ್ಟಾಗಿ ಟೈಮ್ ತಗೊಂಡು ಸರ್ಕಾರ ಒಂದು 2 ದಿವಸ ಟೈಮ್ ತಗೊಂಡು ಮಾಡ್ತಿದ್ರೆ ಇಡೀ ಒಂದು ಊರು ಹಬ್ಬದ ಥರ ಮಾಡ್ಬೋದಿತ್ತು ಇನ್ನ ಗ್ರ್ಯಾಂಡಾಗಿ.
ಎಲ್ಲೋ ಯಾಮಾರ್ಬಿಟ್ರ ಸರ್ಕಾರದವರು ಅಂತ.
ಹಾ ಇರುತ್ತೆ, ಒಂದೊಂದು ಟೈಮ್ ಆ ಥರ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ಡಿಪ್ರೆಷನ್ ಆ ಥರ ಇರುತ್ತೆ.
ಹಾಂ ಹಾಂ,
ಖುಷಿಯಾಗಿತ್ತಲ್ಲ, ಸರ್ಕಾರ ಯಾಮರ್ಕಿಂತ ಜನ ಯಾಮಾರ್ಬಿಟ್ರಲ್ಲ ಸರ್. ಜನ ಸಿಕ್ಕಾಪಟ್ಟೆ ಹೋಗ್ಬಿಟ್ರು, ಲಿಮಿಟ್ ಇತ್ತು, ಕ್ರಾಸ್ ಇತ್ತು, ಅದರಲ್ಲೂ ಆದ್ರೂ ಅಷ್ಟು ಜನ ಸೇರ್ಬಿಟ್ರು.
ಅದು ಮೇನ್. ಹ್ಞೂ
ಅವ್ರಿಗೂ ಕ್ಯಾಲ್ಕುಲೇಷನ್ ಇರಲಿಲ್ಲ ಜನ ಬರ್ತಾರೆ ಅಂತ.
ಹಾಂ ಹಾಂ,
ಒಂದು 50,000 ಜನ 40,000 ಜನ ಜಾಗದಲ್ಲಿ 3 ಲಕ್ಷ ಹೋದ್ರೆ ಏನೇನಾಗೈತೆ ಸರ್?
ಏನಕ್ಕೆ RCB ಇಷ್ಟೊಂದು ಕ್ರೇಜು?
ಸರ್ ಕ್ರೇಜ್ ಅಂದರೆ ಪ್ರೀತಿ. RCB ಅಂದ್ರೇ ಒಂದೊಂಥರ ಮನ್ಸಲ್ಲಿ ಒಂಥರ ಏನೋ ಒಂದು ಲವ್, ತುಂಬ ಹೆವಿ ಪ್ರೀತಿ ಸರ್ RCB ಅಂದರೆ. ನಾನೇ ಅಂತಲ್ಲ, ನೀವು ಯಾರಿಗೇ ಕೇಳಿ RCB ಅಂದರೆ ಒಂದು ಲವ್ ಜಾಸ್ತಿ.
ಹಾಂ, ಏಕೆಂದರೆ ಕರ್ನಾಟಕದಲ್ಲಿ
ಅದರಲ್ಲಿ ನಮ್ಮ ಕರ್ನಾಟಕ ಟೀಮು, ನಮ್ಮ ಬೆಂಗಳೂರು ಟೀಮು RCBಗೆ ನಾವೇ ಅಂತಲ್ಲ, ಇಡೀ ಕರ್ನಾಟಕನೇ ಲವ್ ಮಾಡ್ತಲ್ಲ ಸರ್.
ಇಲ್ಲ, ಈಗ RCBಗೆ ವರ್ಲ್ಡ್ ವೈಡ್ ಫ್ಯಾನ್ ಜಾಸ್ತಿ. ಈಗ ಮೊನ್ನೆ ಗೆದ್ದಾಗ ನೋಡಿ, ಹೈದರಾಬಾದು, ವಿಜಯವಾಡ, ಇಲ್ಲಿ ಬೆಂಗಳೂರಲ್ಲಿ ಹೆಂಗೆ ಸೆಲೆಬ್ರೇಷನ್ ಮಾಡೋರು ಅದೇ ಥರ ಮಾಡ್ತಾಯಿದ್ರು.
ನಿಜ. ಬರೀ ಎಷ್ಟು ಒಂದು ವಿತಿನ್ 5 ಒಂದು 10 ನಿಮಿಷನೂ ಆಗಿಲ್ಲ, ಇಲ್ಲ 5 ನಿಮಿಷನೂ ಆಗಿಲ್ಲ, ಎಷ್ಟು ಮಿಲಿಯನ್ ಲೈಕರ್ಸ್ ಆಗ್ಬಿಟ್ಟಿತ್ತು. ಬರೀ ಕಪ್ ಹೊಡೆದಿದೆ.
ಹ್ಞೂ
ತುಂಬ ಶ್ರಮ ಪಟ್ಟಿದಾರಲ್ಲ ಸರ್ RCBಗೆ. ಯಾರ್ಯಾರು ಇಷ್ಟು ಇದ್ರ ಹಿಂದೆ ಶ್ರಮ ಪಟ್ಟವರು. ಬಟ್ ನಮ್ಮ ಬೆಂಗಳೂರಿಗೊಂದು ಕರ್ನಾಟಕ ಒಂದು ಕಪ್ ಬಂತು ಈ ಸಲ.
ಓಕೆ, ಈಗ ಓಕೆ, ಈಗ ಅನಿಲ್ ಅವರು ಪುನೀತ್ ರಾಜ್ಕುಮಾರ್ ಬರ್ತಡೇ ದಿವಸ ಮತ್ತು ಈ ಥರ ಕಪ್ ಗೆದ್ದಾಗೆಲ್ಲ ಪಾನಿಪುರಿ ಮತ್ತು masala puri ಎಲ್ಲ ಫ್ರೀ ಕೊಡ್ತಿರ್ತಾರೆ, ಅದ್ರ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ಹಾಂ, ತುಂಬ ಆಸೆ ಇತ್ತು. ಹಾಂ, ತುಂಬ ಖುಷಿ ಸರ್, ಒಳ್ಳೆ ಸೇವೆ ಅಲ್ವಾ ಸರ್.
ಹಾಂ
ಅವ್ರಿಗೂ ನಮ್ಮ ಕರ್ನಾಟಕ ಟೀಮ್ ಗೆದ್ದಿದೆ ಅಂತ ಅವ್ರಿಗೊಂದು ಮನಸ್ಸಲ್ಲಿದೆ.
ಹಾಂ,
ನಮ್ಮ ಹೃದಯವಂತ, ನಮ್ಮ ನಗುಮುಖ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಅವ್ರ ಖುಷಿ ಅವ್ರ ಹೆಸರಲ್ಲೂ ಮಾಡ್ತಾರೆ, ಇಡೀ ಕರ್ನಾಟಕನೇ ಮಾಡುತ್ತೆ. ಹಾಗೂ ಅವರು ಮಾಡಿದ್ದಾರೆ, ಮುಖ್ಯವಾಗಿ ನಮ್ಮ RCBಗೋಸ್ಕರ ಮಾಡಿದ್ದಾರೆ. ಈ ಜನರ ಖುಷಿ ಸರ್, ಅವ್ರಿಗೂ ಒಂಥರ ಖುಷಿ ಅಲ್ವಾ.
ಹ್ಞೂ ಹ್ಞೂ,
ಅವ್ರ ಸೆಲೆಬ್ರೇಷನ್ ಹಂಚು ತಿನ್ಸ್ಬಿಟ್ಟು ಹಂಚ್ಕೊಂಡಿದ್ದಾರೆ ಅವ್ರ ಖುಷಿನ. ಕೆಲವ್ರು ಬೇರೆ ಥರ ಮಾಡ್ಕೊಂತಾರೆ, ಇವ್ರ ಬಿಸ್ನೆಸ್ ಇದೆ ಅಲ್ವಾ, ಹಂಚ್ಬಿಟ್ಟು ಪ್ರೀತಿನ ವಿಶ್ವಾಸನ ಹಂಚ್ಕೊಂಡಿದ್ದಾರೆ ನಮ್ಮ ಕರ್ನಾಟಕ ಜನರ ಹತ್ರ.
ಎಲ್ಲರಿಗೂ ಹಂಚ್ಬಿಟ್ಟಿದ್ದಾರೆ. ಹಾಂ, ಓಕೆ, ನಿಮಗೆ ಏನಿಲ್ಲಿ ಫೇವ್ರೇಟ್ ಸರ್ ಇಲ್ಲಿ?
ಸರ್ masala puri, panipuri, ಬೇಲ್ಪುರಿ ಪ್ರತಿಯೊಂದು ಚೆನ್ನಾಗಿ ಮಾಡ್ತಾರೆ ಸರ್.
ಹಾಂ, ನಿಮಗೆ ಇಷ್ಟವಾಗಿದೆ ಯಾವುದು?
masala puri sir.
Masala puri.
ಹೌದು.
Okay sir, okay.